ಹಲೋ ವೀಕ್ಷಕರೇ, welcome to food nectar. ನಮ್ಮ ಎಲ್ಲ ಅನಾರೋಗ್ಯ ಸಮಸ್ಯೆಗಳಿಗೂ ಕಾರಣ ನಾವು ತಿನ್ನುವ ಆಹಾರವೇ ಆಗಿರುತ್ತೆ. ನಮ್ಮ ಆಹಾರ ಪದ್ಧತಿಯನ್ನು ಬದಲಾಯಿಸ್ಕೊಂಡ್ರೆ ನಮ್ಮ ಅನಾರೋಗ್ಯಗಳು ಸಹ ಒಂದೊಂದಾಗಿ ಕಡಿಮೆ ಆಗ್ತಾ ಹೋಗುತ್ತೆ. ಅಂತಹ ಅದ್ಭುತ ಗುಣಗಳನ್ನು ಹೊಂದಿರುವ ಸಾಮೆನ ತಗೊಂಡು ಇವತ್ತು ನಾವು ಅಂಬಲಿ ಅಥವಾ ಗಂಜಿನ ಯಾವ ರೀತಿ ಮಾಡೋದು ಅಂತ ನೋಡ್ಕೊಬರೋಣ ಬನ್ನಿ. ಮೊದಲಿಗೆ ನಾವು ಒಳ್ಳೆ ಕ್ವಾಲಿಟಿ ಇರುವ ಸಾಮೆನ ತಗೊಂಡು ಇದನ್ನು ನೀರಲ್ಲಿ ಶುದ್ಧವಾಗಿ ತೊಳ್ಕೊಬೇಕಾಗಿರತ್ತೆ. ನಾನು ಇಲ್ಲಿ ಒಂದು ಸಣ್ಣ ಲೋಟದಷ್ಟು ಸಾಮೆನ ತಗೊಂಡಿದ್ದೀನಿ. ಇದರಿಂದ ನಾವು ಮೂರರಿಂದ ನಾಲ್ಕು ಜನರು ಇದನ್ನು ಸೇವಿಸಬಹುದು, ಅಷ್ಟೊಂದಾಗತ್ತೆ. ನೋಡಿ, ಈ ರೀತಿ ಸಾಮೆನ ತೊಳ್ಕೊಂಡು ಒಂದು ಐದು ನಿಮಿಷಗಳ ಕಾಲ ಬಿಟ್ಟುಬಿಡಿ. ನಂತರ ಇದನ್ನು ನಾವು ಒಂದು ಮಿಕ್ಸಿ ಜಾರಲ್ಲಿ ಸೇರಿಸ್ಕೊಂಡು ಇದನ್ನು ತರಿ ತರಿಯಾಗಿ ಪುಡಿ ಮಾಡ್ಕೊ ಬಂದಿದ್ದೀನಿ ನೋಡಿ. ನಂತರ ನಾವಿಲ್ಲಿ ಒಂದು ಮಣ್ಣಿನ ಮಡಿಕೆಯನ್ನು ತಗೊಂಡು ಅದರಲ್ಲಿ ಇದನ್ನು ಸೇರಿಸ್ತಾ ಇದ್ದೀನಿ. ನಂತರ ಇದಕ್ಕೆ ನಾವು ಯಾವ ಲೋಟದಲ್ಲಿ ಸಾಮೆ ತಗೊಂಡಿದ್ರೋ ಅದೇ ಲೋಟದಲ್ಲಿ ಹತ್ತರಿಂದ ಹನ್ನೆರಡು ಲೋಟದಷ್ಟು ನೀರನ್ನು ಸೇರಿಸ್ಕೋಬೇಕಾಗಿರತ್ತೆ. ನೋಡಿ, ಈ ರೀತಿ ನೀರನ್ನು ಸೇರಿಸ್ಕೊಂಡು ಗಂಟಿಲ್ದಿರ ನಿಧಾನಕ್ಕೆ ಇದನ್ನು ಕಲಸಿ ಒಂದು ಐದು ಗಂಟೆಗಳ ಕಾಲ ಇದನ್ನು ನೆನೆಯೋಕ್ಕೆ ಬಿಟ್ಟು ಬಿಡೋಣ. ನೋಡಿ, ನೀವು ಬೆಳಗ್ಗೆ ಮಾಡಬೇಕು ಅಂದರೆ ರಾತ್ರಿಯೇ ರೆಡಿ ಮಾಡಿಕೊಂಡಿದ್ರೆ ಇದನ್ನು ಮಾಡ್ಕೋಬಹುದು. ನಂತರ ನೋಡಿ, ಒಂದು ಐದು ಗಂಟೆಗಳ ಕಾಲ ಬಿಟ್ಟು ಇದನ್ನು ನಾವು ಬೇಯಿಸ್ಕೋಬೇಕಾಗಿರತ್ತೆ. ನೋಡಿ, ಇದನ್ನು ಈ ರೀತಿ ಆವಾಗವಾಗ ಕಲಿಸ್ತಾ ಇರಿ, ಇಲ್ಲ ಅಂದರೆ ತಳ ಅಂಟೋ ಚಾನ್ಸಸ್ ಇರುತ್ತೆ. ನಾನಿಲ್ಲಿ ಮಂದ ಉರಿಯಲ್ಲಿ ನಿಧಾನಕ್ಕೆ ಒಂದು ಹದಿನೈದು ನಿಮಿಷಗಳ ಕಾಲ ಮುಚ್ಚಳ ಮುಚ್ಚಿ ಬೇಯಿಸ್ಕೊಂಡ್ರೆ ಇದು ರೆಡಿಯಾಗಿಬಿಡತ್ತೆ. ನೋಡಿ, ಎಷ್ಟೊಂದು ಅದ್ಭುತವಾಗಿ ಬಂದಿದೆ ಗಂಜಿ. ನಾವು ಇದನ್ನು ಒಂದು ಕೈಯಿಂದ ಮುಟ್ಟಿ ನೋಡಿದಾಗ ಸಾಮೆ ಎಲ್ಲ ಚೆನ್ನಾಗಿ ಬೆಂದಿದ್ದರೆ ಗಂಜಿ ರೆಡಿಯಾಗಿರತ್ತೆ. ಈ ಥರ ರೆಡಿಯಾಗಿರುವ ಗಂಜಿಯನ್ನು ನಾವು ಒಂದು ಎಂಟು ಗಂಟೆಗಳ ಕಾಲ ಮುಚ್ಚಳ ಮುಚ್ಚಿ ಬಿಟ್ಟುಬಿಡಬೇಕು. ನಂತರನೇ ನಾವು ಸೇವನೆ ಮಾಡಬೇಕು. ನಾವು ಹಾಲಿಗೆ ಎಪ್ಪಾಕಿ ಮೊಸರಾಗೋಕ್ಕೆ ಬಿಡ್ತೀವಲ್ಲ, ಅದೇ ರೀತಿ ಬಿಟ್ಟು ಬಿಡಬೇಕು. ನಂತರ ನಮ್ಮ ಗಂಜಿಗೆ ಎಷ್ಟು ಬೇಕೋ ಅಷ್ಟು ಒಂದು ಬಟ್ಲಲ್ಲಿ ಸೇರಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಗೂ ಮಜ್ಜಿಗೆನ ಸೇರಿಸ್ಕೋಬೇಕಾಗಿರತ್ತೆ. ಇದಕ್ಕೆ ಇದರ ರುಚಿ ಇನ್ನಷ್ಟು ಹೆಚ್ಚು ಮಾಡ್ಕೋಬೇಕು ಅಂದರೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಈರುಳ್ಳಿ ಹಾಗೆ ಹಸಿಮೆಣಸಿನ್ಕಾಯನ್ನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆ ಜೀರಿಗೆಯನ್ನು ಸೇರಿಸ್ಕೊಂಡ್ರೆ ರುಚಿ ಇನ್ನೂ ಅದ್ಭುತವಾಗಿರುತ್ತೆ. ನೋಡಿ, ಇದನ್ನು ನಾವು ರಾತ್ರಿಯೇ ಗಂಜಿ ರೆಡಿ ಮಾಡಿಟ್ಕೊಂಡ್ರೆ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಇದನ್ನು ತಗೋಬಹುದು. ನಮಗೆ ಯಾವಾಗ ತಿಂತೀವೋ ಆವಾಗ ನಾವು ಮಜ್ಜಿಗೆನ ಕಲಿಸ್ಕೊಂಡು ಇಟ್ಕೋಬೇಕಾಗಿರುತ್ತೆ. ಇದರ ಜೊತೆ ಉಪ್ಪಿನಕಾಯಿ ಸಹ ತುಂಬ ಅದ್ಭುತವಾಗಿರುತ್ತೆ. ಇದನ್ನು ರಾತ್ರಿ ಮಾಡಿಟ್ಕೊಂಡ್ರೆ ಬೆಳಗ್ಗೆ ಖಾಲಿ ಮಾಡಿ ಮುಗಿಸ್ಬೇಕು, ಮಧ್ಯಾಹ್ನಕ್ಕೆ ತಿನ್ನುವಂತಿಲ್ಲ. ವೀಕ್ಷಕರೇ, ನನ್ನ ಚಾನಲ್ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.